ಗೆಲ್ಲಬೇಕು, ಓಕೆ, ನಾನು ಒಪ್ಕೋತೀನಿ ಸರ್ ಆ ವಿಚಾರಗಳನ್ನು. ಆದರೆ ಒಬ್ಬ ಅಂದರೆ ನೀವು ಎಲ್ಲ ಎಲ್ಲ ರೀತಿಯಾದ ಸಿನಿಮಾಗಳನ್ನು ನೋಡಿದ್ರಿ, ಇಷ್ಟು ವರ್ಷಗಳ ಕಾಲ ನೋಡಿದ್ರಿ ನೀವು. ನಮ್ಮ ಕನ್ನಡ ಚಿತ್ರರಂಗವನ್ನು ಹತ್ತಿರದಿಂದ ಬಲ್ಲವರಾಗಿ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಕೆಲಸ ಮಾಡಿರೋರಾಗಿ. ಬಟ್ ಇವತ್ತು ಸರ್, ಇವತ್ತಿನ ಒಂದು ಅಂದರೆ ಚಲನಚಿತ್ರ ರಂಗ ಅನ್ನುವಂಥದ್ದು ಇರ್ಬೋದು, ಚಿತ್ರಮಂದಿರಗಳಿರ್ಬಹುದು, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ನಿರ್ಮಾಪಕನಿಗೆ ಎಲ್ಲೋ ಒಂದು ಕಡೆ ಸೋಲನ್ನು ಉಂಟು ಮಾಡ್ತಾ ಇರುವಂಥದ್ದು. ಹಾಕಿರೋ ಬಂಡವಾಳಗಳು ವಾಪಸ್ ಬರಲ್ಲ, ಥಿಯೇಟರ್ಗಳು ಸಿಗಲ್ಲ, ಇವಾಗೆಲ್ಲ ಮಲ್ಟಿಪ್ಲೆಕ್ಸ್ಗಳು, ಸಿಂಗಲ್ ಸ್ಕ್ರೀನ್ಗಳಿಲ್ಲ.
ಬರಲ್ಲ. ಹೌದು,
ಅಂದರೆ ಗೆಲ್ಲಬೇಕು, ಓಕೆ, ಒಪ್ಕೋತೀವಿ. ಆದರೆ ಗೆಲ್ಲುವಂಥದ್ದು ಎಷ್ಟು ಸವಾಲಾಗುತ್ತೆ ಅಂತ ನಿಮ್ಮ ಪ್ರಕಾರ?
ದೊಡ್ಡ ಸವಾಲು ಗೆಲ್ಲಬೇಕು. ಯಾಕೆಂದರೆ ಹೆತ್ತವ್ರಿಗೆ ಹೆಗ್ಣ ಮುದ್ದು ಅಂದಂಗೆ ನಾವು ಮಾಡೋವಾಗ ನಮ್ಮ ಸಿನಿಮಾ ನಮ್ಗೆ ಸರಿಯಾಗೇ ಇರುತ್ತೆ.
ಕರೆಕ್ಟ್.
ಆದರೆ ಆ ಸಿನಿಮಾ ಒಂದು ರೂಪುಗೊಳ್ಳೋದಕ್ಕೆ ಒಂದು ಇಡೀ ತಂಡದ ಅವಶ್ಯಕತೆ ಇರುತ್ತೆ. ಒಬ್ಬರು ಮಾಡೋಕ್ಕಾಗಲ್ಲ, ಒಬ್ಬ ನಿರ್ಮಾಪಕ ಮಾಡೋಕ್ಕಲ್ಲ, ಒಬ್ಬ ನಿರ್ದೇಶಕ ಮಾಡೋಕ್ಕಲ್ಲ. ನಿರ್ದೇಶಕ ಕ್ಯಾಪ್ಟನ್ ಆಫ್ the ship ಒಪ್ಕೊಳ್ತೀನಿ, ಆದರೆ ಎಲ್ಲರ ಶ್ರಮ ಇರುತ್ತೆ, ಕಲಾವಿದರ ಶ್ರಮ ಇರುತ್ತೆ, ತಂತ್ರಜ್ಞರ ಶ್ರಮ ಇರುತ್ತೆ, ಎಲ್ಲನೂ ಇರುತ್ತೆ. ಆದರೆ ಆ ನಿರ್ದೇಶಕನ ನಂಬ್ಕೊಂಡು ನೀನು ದುಡ್ಡು ಹಾಕಿರ್ತಲ್ಲ, ಫಸ್ಟ್ ಆ ಮನುಷ್ಯ ಗೆಲ್ಲಬೇಕು ಅಂತೀನಿ. ಆದರೆ ಇವತ್ತಿನ ದಿನ ನಮಗೆ ನಾವೇ ಕಾಂಪಿಟೇಷನ್. 8 ರಿಂದ 10 ಸಿನಿಮಾ ರಿಲೀಸ್ ಆಗ್ತಾ ಇರುತ್ತೆ.
ಹೌದು.
Morning show lack of the audience ಆಗಿ ಶೋಗಳು ಕ್ಯಾನ್ಸಲ್ ಆಗ್ತಾ ಇದೆ.
ಕರೆಕ್ಟ್.
ಅದನ್ನು ಯಾವ ನಿರ್ಮಾಪಕನೂ ಅರ್ಥಕೊಳ್ತಾ ಇಲ್ಲ.
ಹ್ಮ್.
ಏನು ಅಂತಂದರೆ ಬಂದಿದ್ದ ತಕ್ಷಣ ಸಬ್ಸಿಡಿಗೆ ಅಷ್ಟು ಬರುತ್ತೆ, OTTಗೆ ಇಷ್ಟು ಬರುತ್ತೆ ಅಂತ ದಾರಿ ತಪ್ಪಿಸೋರೆ ತುಂಬ ಜನ ಇರ್ತಾರೆ. ದಾರಿ ತುಂಬ ತುಂಬ ಜನ ಇದ್ದಾರೆ ಇಂಡಸ್ಟ್ರಿಲಿ, ನಾನು ನೋಡಿದ್ದೀನಿ. ನನ್ನ ಹತ್ರ ಈಗಲೂ ಬರ್ತಾ ಇರ್ತಾರೆ, ಒಂದು 50 ಲಕ್ಷ ಇಟ್ಕೊಂಡಿದ್ದೀವಿ ಸಿನಿಮಾ ಮಾಡೋಣ, ನೀವು ನಮಗೆ ಬ್ಯಾಕಪ್ ಆಗಿ ನಿಂತ್ಕೊಳ್ಳಿ ಅಂತ.
ಹ್ಮ್.
ಲೈಫಲ್ಲಿ ಆ ಕೆಲಸ ಮಾಡಲ್ಲಪ್ಪ ನಾನು ಅಂತೀನಿ.
ತುಂಬ ಅನುಭವಿಸ್ಬಿಟ್ಟಿದ್ದಾರೆ.
50 ಲಕ್ಷದಲ್ಲಿ ಖಂಡಿತ ಸಿನಿಮಾ ಆಗಲ್ಲ, ನೀನು ಬೇರೆ ನಿನ್ನ ವ್ಯಾಪಾರ ಏನಿದೆಯೋ ಅದು ಮಾಡ್ಕೊಳ್ಳಿ ಅಂತೀನಿ.
ಹ್ಮ್.
ನೀವು ನಂಬಿ ಬಿಟ್ಟರೆ ಬಿಡಿ.
ಹ್ಮ್.
ಸುಮಾರು ಜನ, ಒಂದು 100 ಜನಕ್ಕೆ ಹೇಳಿ ಕಳಿಸಿದ್ದೀನಿ ವಾಪಸ್ಸು.
ಹ್ಮ್.
100 ಜನಕ್ಕೆ ಹೇಳಿ ಕಳಿಸಿದ್ದೀನಿ ವಾಪಸ್ಸು ನಾನು. ಮಾಡಬೇಡಿ, ದುಡ್ಡು ಮಾಡಬೇಡಿ, ಸಿನಿಮಾ ಮಾಡಬೇಡಿ, ಹೋಗಿ ಮಾಡ್ತೀರಾ ನೀವು ಮಾಡಿ ದುಡ್ಡು, ಪೇಷನ್ಸ್ ಇಟ್ಕೊಳ್ಳಿ, ಒಳ್ಳೆ ಕತೆ ಹುಡುಕಿ, ಕತೆಗೋಸ್ಕರ ಒಂದು 6 ತಿಂಗಳು ಕೆಲಸ ಮಾಡಿ, ಒಳ್ಳೆ ಸ್ಕ್ರೀನ್ ಪ್ಲೇ ರೆಡಿ ಮಾಡ್ಕೊಳ್ಳಿ, ಆಮೇಲೆ ತಕ್ಕ ಕಲಾವಿದರನ್ನ ಇಟ್ಕೊಂಡು ಮಾಡಿ ಕೆಲಸ. ಯಾರೋ ಒಬ್ಬರು ನಿರ್ದೇಶಕರು ಸಿಕ್ಕಿದ್ರು, ಅವ್ರು ನಿಮ್ಗೆ ಏನೇನೋ ಹೇಳಿದ್ದಾರೆ. ಎಷ್ಟೋ ಜನ ನನಗೆ ಗೊತ್ತಿಲ್ಲದೆ ನಾನು ಚೇಂಬರಲ್ಲಿ ನಾನೊಂದು ನಮಗೆ ಮೆಂಬರ್ಶಿಪ್ ಕಮಿಟಿ ಅಂತ ಒಂದಿರುತ್ತೆ, ಅಲ್ಲಿ ನಿರ್ಮಾಪಕರಿಗೆ ಪಾಠ ಹೇಳಬೇಕು ಅಂತ ಅಂದ್ಬಿಟ್ಟು ಗೊತ್ತಿಲ್ಲದೆ ಇರೋರಿಗೆ ತಿಳುವಳಿಕೆ ಕೊಡಬೇಕು, ಪಾಠ ಹೇಳೋಕ್ಕೆ ನಾವ್ಯಾರೂ ಅಲ್ಲ, ತಿಳುವಳಿಕೆ ಹೇಳಬೇಕು ಅಂತ ಒಂದು ಮೀಟಿಂಗ್ ಇದ್ದಾಗ ನನಗೆ ಗೊತ್ತಿರೋ ಫ್ರೆಂಡ್ಸೇ ಬಂದಲ್ಲಿ ಮೀಟಿಂಗ್ ಬಂದಿರೋ ಅವ್ರು ಸಿನಿಮಾ ಮಾಡ್ತಾ ಇದ್ದೀನಿ ಒಂದು ಮಾತು ಹೇಳಲ್ಲ ನನಗೆ.
ಹ್ಮ್. ಹ್ಮ್.
ನಾನು ಆ ಕ್ಷಣದಲ್ಲಿ ಒಬ್ಬ ಡೈರೆಕ್ಟರ್ ಜೊತೆಗೆ ಅಪ್ಲಿಕೇಶನ್ ಇಟ್ಕೊಂಡು ಬಂದಿರ್ತಾರೆ, ನೀವು ಸಿನಿಮಾ ಮಾಡಬೇಡಿ ಅಂತ ಹೇಳಿ ಕಳ್ಸೋಕ್ಕಾಗತ್ತಾ?
ಹೇಳಕ್ಕಾಗಲ್ಲ. ಹ್ಮ್.
ಆ ನಿರ್ದೇಶಕನ ಮೇಲೆ ನನ್ನ ಹೊಟ್ಟೆ ಮೇಲೆ ಹೊಡಿಯೋದಕ್ಕಾಗತ್ತಾ? ನಾನು
ಕರೆಕ್ಟು.
ಏನಣ್ಣ ನೀನು ಒಂದು ಮಾತು ಹೇಳಿಲ್ಲ ನನಗೆ ಅಂತಾರೆ ಎಷ್ಟೋ ಜನ.
ಹ್ಮ್.
ಹೆಂಗೆ ಹೇಳಿ, ನೀನು ಪರ್ಸ್ನಲಾಗಿ ಬಂದು ನನಗೆ ಕೇಳು, 10 ಜನದ ಮುಂದೆ ನಾನು ಹೇಳೋಕ್ಕಾಗಲ್ಲ ನಿನಗೆ.
ಹ್ಮ್.
ನೀನು ಪರ್ಸ್ನಲಾಗಿ ಬಂದು ಕೇಳಿದ್ರೆ ಒಂದು ಸಿನಿಮಾ ಹೀಗೆ ಮಾಡ್ಬೋದು, ಹೀಗೆ ಮಾಡಬಾರ್ದು, ಏನು ಒಳ್ಳೇದು ಕೆಟ್ಟದ್ದು ನನಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ. ನಾನೇನು ಸರ್ವಜ್ಞ ಅಲ್ಲ, ಎಲ್ಲ ನನಗೆ ಗೊತ್ತಿದೆ ಅಂತ ನಾನು ಹೇಳೋಕ್ಕಾಗಲ್ಲ.
ಹ್ಮ್. ಹ್ಮ್.
ಎಲ್ಲ ನನಗೆ ಗೊತ್ತಿದೆ ಅಂತ ಅಂದ್ಬಿಟ್ರೆ ಅವತ್ತಿನ ದಿನ ನಮ್ಮ ಲೈಫ್ ಎಂಡು. ಇವತ್ತಿನ ಪ್ರಕಾರ ನಾನು ತಿಳ್ಕೊಂಡಿರೋಂಗೆ ಇನ್ನೂ ಎಷ್ಟೋ ಇದೆ ಕಲಿಯೋದು. ಇಂಗ್ಲೀಷು ಅಕ್ಷರಮಾಲಿಕೆಯಲ್ಲಿ 26 ಅಕ್ಷರ ಇದ್ದರೆ ನಾನು 54 ವರ್ಷಕ್ಕೆ 5.5 ಅಕ್ಷರನೇ ಕಲ್ತಿರೋದು ನಾನು. ಇನ್ನು ಕಲಿಯುವಂಥದ್ದು 21.5 ಅಕ್ಷರ ಇದೆ ನನಗೆ, 20.5 ಅಕ್ಷರ ಇದೆ ಕಲಿಬೇಕು.
ಹ್ಮ್.
ತಿದ್ದುತ್ತಾ ಇರಬೇಕು, ಗುಂಡ್ತಾ ಇರಬೇಕು, ಬರಿತಾ ಇರಬೇಕು, ಗುಂಡಿಗೆ ಬರೋವರೆಗೂ ಅದು ನಮ್ಮ ಜೀವನ.
ಹ್ಮ್.
ಸೊ ಮರ ಇದೆ ನೋಡಿ, ಈ ಮರಕ್ಕಿಂತ ದೊಡ್ಡ ಮರ ಇದ್ದೇ ಇರುತ್ತೆ.
ಹ್ಮ್.
ಈ ಮರ ನಾನು ಇಲ್ಲಿ ಹಾಕಿದಾಗ ಒಂದಡಿ ಸಸಿ 4 ವರ್ಷಕ್ಕೆ ಹಿಂದೆ.
ಹ್ಮ್. ಹ್ಮ್.
ನಾನು ಇಲ್ಲಿ ಉಳ್ಕೊಳಕ್ಕೆ ಬಂದಾಗ ದಿನಾ ಇಲ್ಲಿ ಕೂತ್ಕೊಂಡು ಇದು ಎಷ್ಟು ದೊಡ್ಡದಾಗಿದೆ, ಎಷ್ಟು ದೊಡ್ಡದಾಗಿದೆ ಅಂತ ನಾನು ಆ ಮೇಲ್ಗಡೆ ನಿಂತ್ಕೊಂಡು ನನ್ನ ಅಳತೆಗೆ ನೋಡ್ಕೊಂಡು ಯೋಚನೆ ಮಾಡ್ತಿದ್ದೆ. ಇವಾಗ ಅದು ಮೀರಿ ಬೆಳೆದು ಬಿಟ್ಟಿದೆ.
ರೈಟ್.
ಇದು ಎಲ್ಲಿವರೆಗೂ ಬೆಳೆಯುತ್ತೆ ಗೊತ್ತಿಲ್ಲ ನನಗೆ.
ಹ್ಮ್.
ಸೊ ಅದೇ ನಮ್ಮ ವ್ಯಕ್ತಿತ್ವನೂ ಹಾಗೆ ರೂಪಿಸ್ಕೋಬೇಕು, ನಾವು ಕಲಿತಾ ಹೋಗಬೇಕು. ಹೇಗೆ ಮರ ದಿನ ನೀರು ಕುಡಿದು, ಗಾಳಿ ಕುಡಿದು, ಗೊಬ್ಬರ ಹಾಕಿದ್ರೆ ತಿಂದು ಮರ ಹೇಗೆ ಬೆಳೆಯುತ್ತೋ, ವ್ಯಕ್ತಿತ್ವನೂ ಹಾಗೆ ಅಲ್ವಾ?
ಹ್ಮ್.
ಜನಗಳು, ನಿಮ್ಮಂಥವ್ರ ಜನಗಳ ಸಂಪರ್ಕ ಆಗಬೇಕು, ಒಬ್ಬೊಬ್ಬರಿಂದ ಒಂದು ಪಾಠ ಕಲಿಬೇಕು, ಆ ಪಾಠಗಳು ನಮ್ಮಲ್ಲಿ ಸೇರಿಸ್ಕೋಬೇಕು, ನಾವು ಅಳವಡಿಸ್ಕೋಬೇಕು ನಮ್ಮ ಜೀವನದಲ್ಲಿ.
ಹ್ಮ್.
ಹಾಗೆಯೇ ನಮ್ಮ ವ್ಯಕ್ತಿತ್ವನ ನಾವು ರೂಪುಗೊಳಿಸ್ತಾ ಹೋಗಬೇಕು, ಒಂದು ಮೋಲ್ಡ್ ಮಾಡ್ತಾ ಹೋಗ್ಬೇಕು. ಯಾವುದೂ ಒಂದೇ ದಿನಕ್ಕೆ ಬರೋದಿಲ್ಲ, ಯಾರಿಗೂ ಬರೋದಿಲ್ಲ.
ನಿಜ ಸರ್ ಅದು. ಯಾಕಂದ್ರೆ ಒಬ್ಬ ಮನುಷ್ಯ ಅದೆಷ್ಟು ಪೆಟ್ಟು ತಿಳ್ತಾನೆ, ಅದಾದ್ಮೇಲೆ ಒಂದು ಕಲ್ಲು ಒಂದು ಶಿಲೆ ಆಗಕ್ಕೆ ಸಾಧ್ಯ ಅಂತಾರೆ.
ಹೌದು
ಅಂದ್ರೆ ಆ ನೋವುಗಳು, ಅನುಭವಗಳು ಆ ಮನುಷ್ಯನ ಮೇಲೆ ಬಿದ್ದಾಗ ನೀವು ಹೇಳ್ದಂಗೆ ಕಲಿಕೆ ಅನ್ನುವಂಥದ್ದು ನಿರಂತರ, ಅದು ಅದಕ್ಕೆ ಎಂಡ್ ಇಲ್ಲ. ಸೊ ಅಣ್ಣವರೇ ಹೇಳ್ತಾ ಇದ್ರು, ನಾನು ಇನ್ನೂ ಏನೂ ಗೊತ್ತಿಲ್ಲ, ನನಗೆ ಇನ್ನೂ ಕಲಿಯೋದು ತುಂಬ ಇದೆ ಅಂತ ದೊಡ್ಡ ಮೇರು ನಟನೆ ಹೇಳ್ತಾ ಇದ್ರು. ಬಟ್ ಅಂಥದ್ರಲ್ಲಿ ಇವತ್ತೇನಾಗ್ತಿದೆ ಅಂತಂದ್ರೆ, ಇವತ್ತು ಒಂದು ಸಿನಿಮಾ ಮಾಡಿರ್ತಾರೆ, ನಾನೇ ಅನ್ನೋ ಥರ ಹೇಳ್ತಾರೆ.
ಹೌದು ಹೌದು, <laughs> ಅದು ನೋಡ್ತಾ ಇರ್ತೀವಿ.
ಅಂದ್ರೆ ಆ ಥರದ್ದಿದ್ದಾಗ ಅಂಥವ್ರಿಗೆ ಏನು ಹೇಳ್ತೀರಾ ನೀವು ಅಂತ?
ಈ ಹೇಳೋಕ್ಕೇನೂ ಆಗಲ್ಲ. ಅವತ್ತಿನ ದಿನ ಅವರೇ ರಾಜರು, ಅವರೇ ಕ್ಯಾಪ್ಟನ್, ನಾವು ಹೇಳಬಾರ್ದು. ಕೇಳಿದ್ರೆ ನಾವು ನಿನಗೇನು ಗೊತ್ತಿಲ್ಲ ಅಂತಾರೆ. ಆದರೂ ನಾನು ಇವತ್ತು ಯಾವುದೇ ಸಿನಿಮಾಗೆ ಹೋಗಲಿ, ಗೊತ್ತಿರೋ ಡೈರೆಕ್ಟರ್ಗಳಿರಲಿ, ಗೊತ್ತಿಲ್ಲದಿರೋ ಡೈರೆಕ್ಟರ್, ಕೆಲವು ಡೈರೆಕ್ಟರ್ಗಳು ನೋಡಿದ್ದೀನಿ ನಾನು. ಕೆಲವು ಡೈರೆಕ್ಟರ್ಗಳು ಶೋ ಆಫ್ ಜಾಸ್ತಿ ಇರುತ್ತೆ, ಅದಿಂಥವ್ರು ಅಂತ ನಾವು ಹೇಳೋಕ್ಕೋಗಲ್ಲ, ಮೈಕ್ ಇಟ್ಕೊಂಡು ಕಿರಿಚ್ತಾ ಇರ್ತಾರೆ.
ಕರೆಕ್ಟ್. ಹ್ಮ್. ಕರೆಕ್ಟ್.
ಇನ್ನು ಕೆಲವು ಡೈರೆಕ್ಟರ್ಗಳಿದ್ದಾರೆ, ದೊಡ್ಡ ಡೈರೆಕ್ಟರ್ಗಳು, ಹೆಸರು ಮಾಡಿರ್ತಾರೆ. ನಾನೇನೋ ಒಂದು ನನ್ನ ಅನುಭವಕ್ಕೆ ಬಂದಿರೋದು ಹೇಳ್ತಾ ಇದ್ದೀನಿ. ನಾವೇನೋ ಒಂದು ಸಣ್ಣ ಮಿಸ್ಟೇಕ್ ಮಾಡಿದರೆ ಅವ್ರು ಮಾನಿಟ್ರ್ ಬಿಟ್ಟು ಎದ್ದು ನಮ್ಮ ಪಕ್ಕಕ್ಕೆ ಬಂದು ಮೆದು ಮಾತಿನಲ್ಲಿ ಹೇಳ್ತಾರೆ,
ಹ್ಮ್.
ನೀವು ಮಾಡಿದ್ದು ಕರೆಕ್ಟಾಗಿದೆ, ಆದರೆ ನನಗೆ ಸ್ವಲ್ಪ ಈ ರೀತಿ ಬೇಕು, ಈ ರೀತಿ ಚೇಂಜ್ ಮಾಡ್ಕೊಳ್ಳಿ ನಿಮ್ಮ ಡೈಲಾಗು ಅಂತ.
ಹ್ಮ್.
ಸೊ ಎರಡೂ ನಾನು ಕಣ್ಣಲ್ಲಿ ನೋಡ್ತಾ ಇದ್ದೀನಿ.
ಹ್ಮ್.
ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ, ಫಸ್ಟ್ ಶಾಟ್ ಓಕೆ ಆಗುತ್ತಲ್ವ,
ಹ್ಮ್.
ಫಸ್ಟ್ ಶಾಟ್ ಆಗಿದ ತಕ್ಷಣ ಅವ್ರ ಹತ್ರ ಹೋಗ್ತೀನಿ, ಚಿಕ್ಕ ಹುಡುಗರಾದರೆ ಹೆಗಲ ಮೇಲೆ ಕೈ ಹಾಕ್ಕೊಂಡಂಗೆ ಪಕ್ಕಕ್ಕೆ ಕರ್ಕೊಂಡೋಗಿ, ನಾನು ಮಾಡಿದ್ದು ನಿಮಗೆ ಸಮಾಧಾನ ಆಯಿತಾ, ಏನೇ ಕರೆಕ್ಷನ್ ಬೇಕಾದರೂ, ಸೀನಿಯರ್ ಅನ್ನೋದೊಂದು ಇರುತ್ತೆ, ಏನೂ ಹೇಳೋಕೆ ಹೋಗಲ್ಲ ಕೆಲವರು.
ಹೌದು, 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 ಹೌದು.
ಆಮೇಲೆ ಸ್ಕ್ರಿಪ್ಟ್ ಓದೋವಾಗ ಮೊದಲೇ ಹೇಳ್ಕೊಡ್ತೀನಿ, ಈ ಸ್ಕ್ರಿಪ್ಟಲ್ಲಿ ಈ ಶಬ್ದಗಳು ನನ್ನ ಬಾಯಿಗೆ ಬರ್ತಾ ಇಲ್ಲ, ಎಲ್ಲ ಶಬ್ದಗಳು ಎಲ್ಲರ ಬಾಯಿಗೂ ಬರಲ್ಲ, ನನ್ನ ತನ ಮಾಡ್ಕೊಳ್ತೀನಿ, ಅರ್ಥ ಚೇಂಜ್ ಮಾಡಲ್ಲ ನಾನು.
ಹ್ಮ್. ಬರಲ್ಲ. ಹ್ಮ್. ಹ್ಮ್.
ಇದ್ರ ಬದಲಿಗೆ ಹೀಗೆ ಹೇಳ್ಕೊಳ್ಳಿ, ಹೀಗೆ ಹೇಳೋದನ್ನ ಹೀಗೆ ಹೇಳ್ಕೊಳ್ತೀನಿ, ನಿಮ್ಗೆ ಓಕೆನಾ,
ಬದಲಾವಣೆ. ಹ್ಮ್.
ಏ ಧಾರಾಳವಾಗಿ ಮಾಡ್ಕೊಳ್ಳಿ ಅಂತಾರೆ.
ಹ್ಮ್.
ಸೊ ಆ ಥರ ಚೇಂಜಸ್ ಮಾಡ್ಕೊಳ್ಳೋವಂಥ ಇದು 80% ಇದೆ. ಇನ್ನು ಕೆಲವರು ಇರ್ತಾರೆ, ಇಲ್ಲ ಇಲ್ಲ ಹಿಂಗೆ ಬರ್ಬೇಕು, ನಾನು ಅದು ರಾತ್ರಿ ಕೂತ್ಕೊಂಡು ಹಿಂಗೆ ಬರ್ದಿದ್ದೀನಿ, ಹಿಂಗೆ ಬರಿಬೇಕು ಅಂತ.
ಹ್ಮ್.
ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ, but that is our duty. ಅವ್ರಿಗೆ ಹೆಂಗಿದ್ರೆ ಹಂಗೆ ಮಾಡಬೇಕು, ಮಾಡ್ತೀನಿ.
ಹೌದು. ಹ್ಮ್.
ಸೊ 80ರಿಂದ 90 ಭಾಗ, 99 ಭಾಗನೂ ಒಪ್ಕೊಳ್ತಾರೆ. ನಾನು ಯಾರಾದರೂ ಏನಾದರೂ ಹೇಳಿದ್ರೆ ಕರೆಕ್ಷನ್ ಸಣ್ಣ ಪುಟ್ಟ
ಹ್ಮ್, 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 ಹ್ಮ್.
ಮಾಡಿ ಸರ್ ನೀವು, ಇಲ್ಲ ಹಣ ಮಾಡಿ ನೀವು ಅಂತಾರೆ.
ಹ್ಮ್.
ಸೊ ಏನಾದ್ರು ತಪ್ಪುಗಳಿದ್ರೆ ಹೇಳಿ, ನನಗೆ ಗೊತ್ತಾಗಲ್ಲ ನನ್ನ ತಪ್ಪು. ಆಮೇಲೆ ನೀವು ಆ್ಯಕ್ಟ್ ಮಾಡಿದರೆ ಮಾನಿಟ್ರಲ್ಲಿ ಬಂದು ನೋಡಿ ಅಂತಾರೆ.
ಹ್ಮ್.
ನಾನು ನೋಡಲ್ಲ, ಯಾಕೆಂದ್ರೆ ನನ್ನ ತಪ್ಪನ್ನು ಹೇಳೋದಕ್ಕೆ ನೀವಿದ್ದೀರಾ, ಕ್ಯಾಮ್ರಾಮನ್ ಇದ್ದೀರಾ, ಡೈರೆಕ್ಟರ್ ಇದ್ದೀರಾ, ನಾನು ಯಾಕೆ ಬಂದು ನೋಡಬೇಕು?
ಹೌದು. ಹ್ಮ್. ಹ್ಮ್.
ನಾನು ಮಾಡಿದ್ದು ಅಲ್ಲಿ ಬಂದು ನೋಡಿದ ಮೇಲೆ ನನಗೆ ಸರಿ ಇದೆ ಅನ್ನಿಸ್ಬೋದು, ನೀವು ಒನ್ ಮೋರ್ ಅನ್ಸೋದು, ಅದು ನನ್ನ ಮನಸ್ಸಲ್ಲಿ ಕೂತ್ಕೊಂಡ್ಬಿಡುತ್ತೆ, ನಂಗೆ ಒನ್ ಮೋರ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ನೀವು ನೋಡಿ ಸರ್, ಓಕೆ ಆದರೆ ಓಕೆ, ನಾನೆಲ್ಲ ಮಾಡ್ತೀನಿ. ನನಗೆ ಇವತ್ತಿಗೂ ನಾನು ಮಾನಿಟ್ರ್ ಹೋಗಿ ನೋಡಲ್ಲ, ಯಾರನ್ನ ಬೇಕಾದ್ರೆ ಯಾವ ಡೈರೆಕ್ಟರ್ ಬೇಕಾದ್ರೂ ಕೇಳಿ, ನೋಡೋದಿಲ್ಲ ನಾನು.
ಹ್ಮ್. ಹ್ಮ್.
ಬೇರೆಯವ್ರು ಆ್ಯಕ್ಟ್ ಮಾಡಿದ್ರೆ ಬೇಕಾದ್ರೆ ಮಾನಿಟ್ರ್ ಹತ್ರ ಹೋಗಿ ನೋಡ್ತೀನಿ ನಿಂತ್ಕೊಂಡು,
ಹ್ಮ್.
ಅವರಿಂದ ನಾವೇನಾದರೂ ಕಲಿಯೋದಿರುತ್ತೆ.
ಕರೆಕ್ಟ್.
ನಾನು ಆ್ಯಕ್ಟ್ ಮಾಡಿದ್ರೆ ನಾನು ಮಾನಿಟ್ರ್ ಹತ್ರ ನೋಡೋದೇ ಇಲ್ಲ.
ಹ್ಮ್. ಬಟ್ ಅಂದ್ರೆ ಯುವ ಪೀಳಿಗೆಗೆ ಅಂದ್ರೆ ನಾನು ಕೇಳ್ತಿರೋದು ಏನಕ್ಕೆ ಈ ಮಾತು ಕೇಳಿದೆ ಅಂತಂದ್ರೆ ಸರ್, ಅಂದ್ರೆ ನಾನೊಬ್ಬ ಯಶಸ್ಸಾಗಿದ ತಕ್ಷಣನೇ ನಂಗೆ ಅಹಂ ಅನ್ನೋದು ಬಂದ್ಬಿಡುತ್ತೆ. ಅಂದ್ರೆ ನನ್ನ ಮುಂದೆ ಯಾರೂ ಇಲ್ಲ, ನಾನೇ ರಾಜ, ನಾನು ಹೇಳ್ದಂಗೆ ಆಗ್ಬೇಕು, ನಂದೇ.
ಹೌದು
ಅಂದ್ರೆ ಇವತ್ತಿನ ಜನ್ರೇಷನ್ ಬಗ್ಗೆ ನಾನು ಹೇಳ್ತಿರುವಂಥದ್ದು, ಇವತ್ತು ನಡೀತಾ ಇರುವಂತಹ ಅಂದ್ರೆ ಸಾಕಷ್ಟು ಇವತ್ತು ಡಿಜಿಟಲೀಕರಣ ಆದಮೇಲೆ ಸೋಷಿಯಲ್ ಮೀಡಿಯಾಗಳೆಲ್ಲ ದೊಡ್ಡ ದೊಡ್ಡ ಅಂದ್ರೆ ಅವರು ಸ್ಟಾರ್ಗಳಾಗ್ತಾ ಇದ್ದಾರೆ, ಅಂದ್ರೆ ಜನಗಳು ಬೆಳೆಸ್ತಾ ಇದ್ದಾರೆ.
ಹೌದು ಹೌದು
ಈ ಥರದವರೆಲ್ಲ ಬಂದಾಗ ಏನಾಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಚಿತ್ರರಂಗಕ್ಕೆ ತುಂಬಾ ಒಂದು ಎಫೆಕ್ಟ್ ಅಂತಾನೆ ಹೇಳ್ಬಹುದು.
ಹೌದು
ಯಾಕಂತಂದ್ರೆ ಚಿತ್ರರಂಗಕ್ಕೆ ತನ್ನದೇ ಆದಂತಹ ದಶಕಗಳಿಂದ ಇತಿಹಾಸ ಇದೆ, ತನ್ನದೇ ಆದಂತಹ ಒಂದು ಘನತೆ ಗೌರವದಿಂದ ಕಾಪಾಡ್ಕೊಂಡು ಬಂದಿದ್ದೀರಾ ನೀವು.
ಹೌದು.
ಬಟ್ ಎಲ್ಲೋ ಒಂದ್ ಕಡೆ ಕೆಲವೊಂದಿಷ್ಟು ವಿಚಾರಗಳಿಂದ ಇಂಡಸ್ಟ್ರಿಗೆಲ್ಲ ಒಂದ್ ಕಡೆ ತೊಂದರೆ ಆಗ್ತಿರುವಂಥದ್ದನ್ನ ಕಂಡಿದ್ದೀರಾ ಅಂತ.
ಯಾವ ವಿಚಾರ ಅಂತೀರಾ?
ಅಂದ್ರೆ ಅದೇ ಸರ್, ಈ ಬೆಳವಣಿಗೆ ವಿಚಾರ ಇರಬಹುದು. ಅಂದ್ರೆ ಚಿತ್ರರಂಗದ ಆಲ್ರೆಡಿ ಬೆಳೆದು ಎಷ್ಟೋ ವರ್ಷಗಳಾಗಿದೆ, ಅದನ್ನು ಬೆಳೆಸುವಂಥದ್ದು ನಮ್ಗೇನಿಲ್ಲ ಇಲ್ಲಿ. ಯಾಕಂದ್ರೆ ಅಣ್ಣವ್ರು ಇರ್ಬೋದು, ಎಷ್ಟೋ ವರ್ಷಗಳಿಂದ ಇತಿಹಾಸ ಇರುವಂಥದ್ದು ನಮ್ಮ ಚಿತ್ರರಂಗಕ್ಕೆ.
ಹೌದು ಹೌದು.
ಬಟ್ ಈ ಥರದ ಚಿಕ್ಕ ಪುಟ್ಟ ಕೆಲವೊಂದಿಷ್ಟು ಕಲಾವಿದರು ಇರ್ಬೋದು.
ಅದು ದಿನ ಬೆಳಿಗ್ಗೆ ನೋಡ್ತೀವಿ ನಾವು, ಹೋದಾಗ ಸ್ಪಾಟಲ್ಲಿ ನೋಡ್ತೀವಿ.
ಹ್ಮ್.
ಏನು ಮಾಡೋಕ್ಕಾಗಲ್ಲ ಆ ಥರ.
ಹ್ಮ್.
ಕಾಲಾಯ ತಸ್ಮೈ ನಮಃ, ಕಲ್ತ್ಕೊಳ್ತಾರೆ ಅವ್ರು, ಬುದ್ಧಿ ಕಲ್ತ್ಕೊಳ್ತಾರೆ ಒಂದಲ್ಲ ಒಂದು ಟೈಮ್ನಲ್ಲಿ. ಯಾವತ್ತೋ ಒಂದು ದಿನ ಅಂತಾರೆ, ಇಂಥವ್ರು ಈ ದಿನ ಈ ಮಾತು ಹೇಳಿದ್ರು ಅದು ಸರಿ ಅಂತ ಅಂತಾರೆ.
ಹ್ಮ್. ಹ್ಮ್.
ಏನು ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.